Hi, welcome to Nikshitha Vlogs channel. ಮಸ್ತ್ ದಿನದ ಬೊಕ್ಕ ಒಂಜಿ ಯೂಟ್ಯೂಬ್ ವ್ಲಾಗ್ ಪಡ್ಗಂದು ನಮ್ಮ ಬರ್ಡೇ ಸೆಲೆಬ್ರೇಷನ್ ಮುಕ್ಕಕ್ ಪೋದಿತ್ತ. ರಾಜ್ ಬೊಕ ರಾಜಣ್ಣ ಬೊಕ ಗಾಯತ್ರಿನ ಮಗನ ಬರ್ಡೇ ನೈತಿಕ್ನ. ಬಾರಿ ಗಮ್ಮತ್ ಡಾಂಡ್, ಮಸ್ತ್ ಖುಷಿ ಅಣ್ಣ, ಮಸ್ತ್ ಎಂಜಾಯ್ ಮಂತೆ ಏನ ದಿನ ನಿಯಾನ್. ಎನ್ನ ನಡೆ ಬಲೆ ಗೇಮ್ಸ್ ಮನ್ಪುಗ ಅಂದ್ ಪಂಡೇರು. ಬಾರಿ ಖುಷಿ ಆಂಡ್, ಮಸ್ತ್ ಗೇಮ್ಸ್ ಪೂರ ಮಂತ. ಎನ್ನ ಮಗಲ್, ಅಮ್ಮ, ಯಾನ್, ಹಸ್ಬೆಂಡ್ ಪೂರ ಎಂಜಾಯ್ ಮಂತ. ಮಸ್ತ್ ಒಂಜಿ ಈವೆಂಟ್ ಪಾರ್ಟಿಸಿಪೇಟ್ ಮಂತ ಬಾರಿ ಖುಷಿ ಆಂಡ್ ಎಂಕ್. ಗೇಮ್ಸ್ ಪೂರ ಮಂತಿದ್ದಿತ್ತೆ ಎಂಕ್. ಎನ್ನ ಇನ್ವೈಟ್ ಮಂದಿನ ಅಕ್ಲೆಗ್ ಮಸ್ತ್ thanks ಪನ್ಪೆ ಯಾನ್. ದಾಯೆ ಪಂಡ ಒಂದೊಂಜಿ ಬತ್ ಮನ್ಪುಗಾನ ಅಂಚ ಪೂರ ಐಡಿಯಾ ಪೂರ ಪಂದ್ ಸಡನ್ ಸಡನ್ ಒನ್ ಡೇ ಉಪ್ಪುನಾಗ ಲೆತ್ತೆರು. ಬೊಕ್ಕ ಅವ್ಲು ಪೋದು ಗೇಮ್ಸ್ ಮಂತ ಎಂಕಲ್ ಬಾರಿ ಖುಷಿ ಆಂಡ್. ಫೈನಲಿ ಬರ್ಡೇ ಬಾರಿ ಶೋ ಕೂಡ ಆಂಡ್ ತೂಲೆ. ಉಂದು ಅರ್ನ ಈ ಸೈಡ್ ಗಾಯತ್ರಿನ ರೈಟ್ ಸೈಡ್ ಇತ್ತಿನ ರಾಜಣ್ಣ ನಮ್ಮ, ಗಾಯತ್ರಿನ ಲೆಫ್ಟ್ ಸೈಡ್ ಇತ್ತಿನ ಗಾಯತ್ರಿನ ಅಮ್ಮ. ಫಸ್ಟ್ ಗೇಮ್ಸ್ ಪಾಸಿಂಗ್ the ball ಮಂತ. ಏರ್ಲ ಪಕ್ಕ ಬರ್ಪುಜಿರತೆ ಗೇಮ್ಸ್ ಮನ್ಪುನಾಗ ಬಲೆಲಿಂದ ಲೆತ್ತಂಡ. ಪಾಸಿಂಗ್ the ball ಮಂತದ್ ಐಟ್ ಐನ್ ಜನನ್ ಸೆಲೆಕ್ಟ್ ಮಂತದ್ ಅಕ್ಲೆಗ್ ಫಸ್ಟ್ ಟಾಸ್ಕ್ ಇಂಚ ಮಂತೀನಿ, ಗ್ಲಾಸ್ ಜ್ಯೂಸ್ ಪಾರ್ದು ಕೊರ್ನಿ. ಬೊಕ್ಕ ಐಕ್ ಸ್ಟ್ರಾ ಪೂರ ಹೊಟ್ಟೆ ಮಂತ್ ಕೊರ್ದಿತ್ತ. ಅಕ್ಲ ಐಟ್ ಸ್ಟ್ರಾಟ್ ಜ್ಯೂಸ್ ಪರೋಡುಂದು ಏರ್ ಪರ್ಪೆರಿಂದ್. ಆ ಲಾಸ್ಟ್ ಬ್ಲೂ ಅಂಗಿದಾರ ಉಂತುದಿರತ್ತೆ. ಹಿಂಗ್ ಸತ್ಯ ಪುದರ್ ಗೊತ್ತಿಜ್ಜಿ. ಆಂಡ ಆರು ಪಂಡೇರು ಇಂದು ಆಪುಜಿ ಮಾರೆ, ಸ್ಟ್ರಾ ಹೊಟ್ಟೆ ಕೊಡ್ತಾರೆ ಅಂದು ಪಂಡಿನಿ ಮಾತ್ರ. ಆರ ಅಂಚ ಮಾತ್ರ ಪೂರೆಡ್ದಲ ಫಸ್ಟ್ ಆರೆ ಪರ್ತೀರ್. ಪಂಡ ಪೂರ ಗರ್ಲ್ಸ್ ಟೀಮ್ ಇತ್ತಿನ ಆರ್ ಒಂಜಿ ಐಟ್ ಬಾಯ್ ಇತ್ತೀನಿ, ಬೊಕ ಜೋಕುಲು ಒಂಜಿ ಮೂಜಿ ಇತ್ತೀನಿ. ಆಂಡಲ
ದೇಶ ಪೂರ ಉದ್ಧಾರ ಆಪುಂಡು.
ಮಸ್ತ್ ಖುಷಿ ಆಯ್ನಿ. ಕಾಲೇಜ್ ಟೈಮ್ ಹಿಡ್ದು ಬೊಕ್ಕ ಒಂಜಿ ಆಫ್ಟರ್ ಮಸ್ತ್ ಲಾಂಗ್ ಟೈಮ್ ಏನ ನಮ್ಮ ಇಲ್ಲಡೆ ನಮ್ಮ ಇಂಚಲ ಮರ್ಲಗಡ್ಡದ ಎಂಸಿ ಗಿಮ್ಸಿ ಎಂಚಿನಲ್ಲ ಮನ್ಪ. ಬಟ್ ಒಂಜಿ ಬೇತೆಕಲ್ನ ಬೇತೆಕಲ್ನ ನಮ್ಮನೆ ಅಂಡ್ ಅವಳು ಒಂಜಿ ಪೋದು ಮಸ್ತ್ ಜನತೆ ಎದುರುಡು ಒಂಜಿ ಗೇಮ್ಸ್ ಪೂರ ಮನ್ಪುನಂಡ ಐಟ್ ಖುಷಿಯೇ ಬೇತೆ. ನೆಕ್ಸ್ಟ್ ಕೂಡ ಗೇಮ್ಸ್ ಮಂತ ಒಂಜಿ ನಾಲ್ ಕಪ್ಸ್, ನಾಲ್ ಜನ ಸೆಲೆಕ್ಟ್ ಮಂತದ್ ಐಟ್ ಕಪ್ಸ್ ದೀದ್ ಐಟ್ ಒಂಜಿ ಬಾಲ್ ಕೊರ್ದು ಅವೆನ್ ಪಿಚ್ ಮನ್ಪೊಡು ಬಾಲ್. ಅವು ಪಿಚ್ ಮಂತದ್ ನಾಲ್ ಗ್ಲಾಸ್ಗ್ಲ ಜಂಪ್ ಆಪಿಲಕ. ಅವುಲ ಬಾರಿ ಜಾಲಿ ಅಂಡ್. ಆಯ್ ಬೊಕ ಮ್ಯೂಸಿಕಲ್ ಚೇರ್ ಜೋಕ್ಲೆಗ್. ಪಂಡ ಜೋಕುಲು ಮಸ್ತ್ ಕಮ್ಮಿ ಇತ್ತ. ಬಟ್ ಓಕೆ, ಎಂಕ್ ಎನ್ನ ದುತ್ತಿನ ಬರ್ಡೇಗ್ಲಿ ಈತೆ. ಬಟ್ ಮೂಲು ಎಂಜಾಯ್ಮೆಂಟ್ ಮಸ್ತ್ ಸಖತ್ತಾದ ಅಂಡ್. ಮಸ್ತ್ ಜನ ಇತ್ತಿರು. ಸ್ಟಾರ್ಟಿಂಗ್ ಸ್ಟಾರ್ಟ್ ಮನ್ನಾಗ ಕಮ್ಮಿ ಆಂಡಲ ಬೊಕ್ಕ ಅರೌಂಡ್ ಒಂಜಿ 80 ಮೆಂಬರ್ಸ್ ತಾತ್ ಜನಕ್ಲು ಪೋತಿರು. ಮಸ್ತ್ ಖುಷಿ ಆಂಡ್. ಪೂರೆಗ್ಲ ಇಷ್ಟ ಆಂಡ ಅಂದೇನು ಯಾನ್. ಬಣ್ಣ ಪೂರೆಗ್ಲ ಗೇಮ್ಸ್ ತಿಕ್ಕುದುಂಡು, ಜಾಲಿ ಆತುಂಡು. ನಡು ನಡುಟು ಎದುರು ಕತೆ ಎದುರು ಪದಕ್ಕೆ ಏನೊಂದಿತ್ತೆ ಪಂಡ ತುಳುಟು ಒಗಟು ಪನ್ಪಿರತ್ತೆ ಕನ್ನಡಡ್ ಅವೇನಕ್ಕೆ ಏನೊಂದಿತ್ತ. ಮಲ್ಲಕ್ಲೆಗ್ ಪೂರ ಲೇಡೀಸ್ ಗ್ಯಾಂಗ್ ತುಲಿ. ಹೈಯೆಸ್ಟ್ ಲೇಡೀಸ್ ಗ್ಯಾಂಗ್ ಎದುರು ಉಪ್ಪುನು, ಬಾಯ್ಸ್ ಪೂರ ಪಿರಾವುಡು ಉಪ್ಪೇರು. ಅಕ್ಲೆಗ್ ಮ್ಯೂಸಿಕಲ್ ಚೇರ್ ದೀನಿ. ಪೂರೆಲ್ಲ ಗೊಬ್ಬದಿನಿ. ಏಜ್ ಲಿಮಿಟ್ ಇಂದೆ ತೂತು ಜನಮ. ಅಂಚದ ಪೂರೆಲ್ಲ ಗೇಮ್ಸ್ ಕಂಪಲ್ಸರಿ ಪಾಡ್ದಿನ ಹಿಡ್ದತ್ರ ಪೂರೆಲ್ಲ ಗೊಬ್ಬಿಯರು. ಬಾರಿ ಖುಷಿ ಅಂಡ್. ಎನ್ನ ಅಮ್ಮ ಆಫ್ಟರ್ ಲಾಂಗ್ ಟೈಮ್ ಇಂಚ ಪಿದೆ ಯಾನ್ಲೆ ತೊಂಪೋದಾರೆ ಇಂಚ ಇಂಕ್ಲೊಟ್ಟಿಗೆ ಒಂದು ಪೋಪುನ. ಪಂಡ ಎಂಕ್ಲ ಇಲ್ಲದ ಫಂಕ್ಷನ್ಗೆ ಏನ್ ಅಟೆಂಡ್ ಮನ್ಪು. ಇಂಚ ಪಿದೈ ಫಂಕ್ಷನ್ ಫಸ್ಟ್ ಟೈಮ್ ಇಂಕ್ಲು ಒಟ್ಟಿಗೆ ಪೋಯಿನಿ. ಮಸ್ತ್ ಖುಷಿ ಆಂಡ್ ಅಮ್ಮಗ್ಲ. ಒಂಜಿ ಟೈಮ್ ಇಂಚ ಪೋಂಡೊಂದು ಗೊತ್ತಾಯ್ಜಿ. ನಮ್ಮನೆ ಫ್ಯಾಮಿಲಿ, ಎನ್ನ ಹಸ್ಬೆಂಡ್ನ ಫ್ಯಾಮಿಲಿ, ಬಟ್ ಅಮ್ಮ ಫಸ್ಟ್ ಟೈಮ್ ವಿಸಿಟ್ ಮನ್ಪುನಾಡೆ ಮುಕ್ಕಾಗ ಫಸ್ಟ್ ಪೋಪುನು ಒಂಜಿ ಫಂಕ್ಷನ್ ಪಂದ್ ಖುಷಿ ಆಂಡ್. ಫೈನಲಿ ನೆಟ್ ಚೇರ್ದ ಮ್ಯೂಸಿಕಲ್ ಚೇರ್ಡ್ ಪವಿತ್ರ ಮಾಮಿಲ ಶೀಲುಲ ಗೊಬ್ಬೊಂತೇರು. ಫೈನಲಿ ಶೀಲು ವಿನ್ ಆಯಲ್. ಗಮ್ಮತ್ತಾಂಡ್, ಟೈಮ್ ಪಾಸ್ ಸಖತ್ತಾದಾಂಡ್. ಲಾಸ್ಟ್ ಗೇಮ್ ಹೌಸಿ ಹೌಸಿ ಮಂತೇರು. ಅವಲ ಬಾರಿ ಶೋಕ್ ಆಂಡ್. ಫೈನಲಿ 2 ಗಂಟೆ ಆವಂಬತ್ತಿತ್ತೇನು ಪೂರೆರೆಗ್ಲ ಬಂಜಿಡ್ ಬಡ ಒಂಜಾವಂತುಂಡು. ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಮಂತಿದ್ದು ರಡ್ ರಡ್ ಉಂಡ. ಫೋಟೋಸ್ ನೊಂಜಿ ಲಾಸ್ಟ್ ಪಾಡ್ದೆ. ದಾಯ ಪಂಡ ಜೋಕ್ಲೇನೊಂಜಿ ಸೆಟ್ ಮಂತ್ ಕೇಕ್ ಕಟ್ ಅನ್ಪೇರು ಉಂತವನನೆ ಮಲ್ಲ ತುಲೆ. ಬೊಕ ಒಂದು ಪ್ರೈಸ್ ಡಿಸ್ಟ್ರಿಬ್ಯೂಷನ್, ಪೂರೆರೆಗ್ಲ ಗೇಮ್ಸ್ ಆಯ್ನಗ್ಲಾಗ ಒಂಜಿ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಇತ್ತುಂಡು. ಏರ್ ಆನ್ಸರ್ ಕೊರಿಯರ್ ಅಕ್ಲೆಗ್ ಪ್ರೈಸ್ ಕೊರಿಯರ್, ಬೊಕ ಏರ್ ಗೇಮ್ ವಿನ್ ಆಯರ್ ಅಕ್ಲೆ ಪ್ರೈಸ್ ಕೊರಿಯರ್. ಬಾರಿ ಖುಷಿ ಅಂಡ್. ಫೈನಲಿ ಆ ಡೇನ ಮಸ್ತ್ ಫೈನಲಿ ಆ ಡೇ ಮಸ್ತ್ ಶೋಕ್ ನಮ್ಮ ಎಂಜಾಯ್ ಮಂತ ಮಸ್ತ್ ಖುಷಿ ಅಂಡ್. ಆಫ್ಟರ್ ಲಾಂಗ್ ಟೈಮ್ ಒಂಜಿ ಫ್ಯಾಮಿಲಿ ಫಂಕ್ಷನ್ ಟೈಮ್ ಸ್ಪೆಂಡ್ ಮಂತ್ ಮಸ್ತ್ ಹ್ಯಾಪಿ ಫೀಲ್ ಆಂಡ್ ಇಂಕ್. ನನಲ ಇಂಚೆನೆ ಮಸ್ತ್ ಫಂಕ್ಷನ್ ತಿಕ್ಕೊಡು, ಖುಷಿ ಆಪುಂಡು. ಒಂಜಿ ವ್ಲಾಗ್ ಆಂಡ್, ಕಂಟೆಂಟ್ ಆಂಡ್. ಮಸ್ತ್ ಒಂದು ಯಾನ್ ಗಾಯತ್ರಿ ಬೊಕ್ಕ ರಾಜಣ್ಣಗ್ ಮಸ್ತ್ thanks ಪನ್ಪೆ ನನ್ನ ಇನ್ವೈಟ್ ಮಂದಿನೆಕ್. ಎನ್ನ ಚಾನಲ್ ನೇರ್ ಪೂರ ಸಬ್ಸ್ಕ್ರೈಬ್ ಮಂದಿಜರ್, ಪ್ಲೀಸ್ ನಿಕ್ಷಿತಾ ವ್ಲಾಗ್ಸ್ ಚಾನಲ್ ಸಬ್ಸ್ಕ್ರೈಬ್ ಮನ್ಪ್ಲೆ, ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ, ಕಮೆಂಟ್ ಮನ್ಪ್ಲೆ, ಪ್ಲೀಸ್ ಸಬ್ಸ್ಕ್ರೈಬ್ ಮನ್ಪ್ಲೆ. Thank you for watching my video. Bye. ಮಸ್ತ್ ಮಸ್ತ್ thanks ಎನ್ನ ವಿಡಿಯೋನ ವಾಚ್ ಮಂತೀನಿ ಕ್ಲಾಸ್ ತನಕ.